ಅಣ್ಣ, ಅವರೆಲ್ಲ ಎಲ್ಲಣ್ಣ?
ಬರ್ತಾವ್ರೇನೋ, ಬರ್ತಾವ್ರೆ ಬರ್ತಾವ್ರೆ, ಎಲ್ಲರೂ ಬರ್ತಾವ್ರೆ. ಓ, ಬರ್ರಿ ಬರ್ರಿ. ಅಣ್ಣ, ಇದೇ ಮನೆನ ಇಲ್ಲ ಕ್ಷೇತ್ರನ, ಮದುವೆ ಕ್ಷೇತ್ರನಾ?
ಮನೆನ ಅಣ್ಣ, ನನ್ನ ಮಗನ ಆಸ್ಪತ್ರೆಗೆ ಹತ್ರ ಆಗ್ತದೆ ಅಂತ ತಗೊಂಡ.
ಓ ಸರಿ ಸರಿ, ನಾಳೆ ಕ್ಷೇತ್ರ ಅನ್ಕೊಂಬಿಟ್ಟಿದ್ದಾನು.
<laughs> ಬೋಲೆ ಕಾಮಿಡಿ ಮಾಡ್ತೀಯಲ್ಲ ಅಣ್ಣ ನೀನು.
ಓ ಅಣ್ಣ, ಅದೆಲ್ಲ ಇಲ್ಲಿ ಎಲ್ಲ ನಿಮ್ಮ ಮಗಳ?
ಮಗಳ ಗಂಡ ಮನೆಗೆ ಹೋಗೋಳೆ, ಬತ್ತಾಳೆ ಬತ್ತಾಳೆ, ಇನ್ನೊಂದು ರೋಷ್ಟೊತ್ತು ಬರ್ತಾಳೆ.
ಬಮ್ಮ ಬಾ. ಓ ಬಮ್ಮ, ಏನಕ್ಕ ಚೆನ್ನಾಗಿದ್ಯಾ? ಹೂನಕ್ಕ ಚೆನ್ನಾಗಿದ್ದೀನಿ, ಕೂತ್ಕೊಳ್ರಿ. ಇರ್ಲಿ ಇರ್ಲಿ, ಪರವಾಗಿಲ್ಲ. ಓ ಇವ್ರ್ಯಾರ ಗುರ್ಸಿಕ್ಕಿಲ್ಲ? ಇವ್ನು ನನ್ನ ದೊಡ್ಡ ಮಗನು, ಈ ಅಪ್ಪನ ಮಗಳನ್ನೇ ಮಾಡ್ಕೊಂತ ಇರೋದು. ಓ ಹೌದಾ, ಮೊನ್ನೆ ಬಂದಾಗ ಇರಿಲ್ಲ ಇವ್ರು? ಇರಿಲ್ಲ ಇರಿಲ್ಲ, ಬೆಂಗಳೂರಿಗೆ ಬಂದಿದ್ದು. ಬಾರ.
ಓ ಯಜಮಾನ್ರೆ, ಬರ್ರಿ ಬರ್ರಿ.
ಅವನು ನನ್ನ ಚಿಕ್ಕ ಮಗನು.
ದೊಡ್ಡ ಮಗನು ಚಿಕ್ಕ ಮಗನು ಇನ್ನೊಂದಿಬ್ರು, ನಾಲ್ಕು ಜನ ನಮ್ಮ ಗಂಡು ಮಕ್ಕಳು. ಮೊನ್ನೆ ಏನೋ ಇಬ್ರು ಅಂತ ಅಂದ್ಬಿಟ್ನೆ.
ಓ, ನಾಲ್ಕು ಜನ ಗಂಡು ಮಕ್ಳಣ್ಣ?
ಹ್ಞೂನಮ್ಮ, ನಾಲ್ಕು ಜನ ಗಂಡು ಮಕ್ಕಳು, ಒಂದು ಹೆಣ್ಮಗುವ.
ಹ್ಞೂ ಸರಿ ಅಣ್ಣ, ಬರ್ರಿ ಬರ್ರಿ, ಕೂತ್ಕೊ ಬರ್ರಿ.
ಏ ರುದ್ರ, ಗೌರಿ, ಬರ್ರಿ.
ಮಲಗೋಗ್ಲೂ ಇಲ್ಲ, ಮಶಾನದಾಗ ಹೋಗ್ಲೂ ಇಲ್ಲ. ಸರಸ್ವತಮ್ಮ ಬಾಮ್ಮ.
ಏನಮ್ಮ, ಚೆನ್ನಾಗಿದ್ದೀರಾ?
ಏ ನಿನ್ನೆ ಅಲ್ಲ ಬಂದಿದ್ದು, ಏನು ಆವಾಗ ಏನಾಗೋಗ್ಬಿಡ್ತದೆ ನೋಡಿ, ಎಷ್ಟು ಚೆನ್ನಾಗವ್ರೆ.
ಲೇ ಚಿತ್ತಣ್ಣ, ಅಂದೆಲ್ಲ ಹೇಳ್ಕುದು ಕೇಳಕು, ಚೆನ್ನಾಗಿದ್ದೀರಾ ಅಂತ.
ಓ ಹೌದಾ, ಸರಿ ಸರಿ. ಈಗಮ್ಮ ಇವನೇ ನನ್ನ ನಾಲ್ಕನೇ ಮಗನು ರುದ್ರ ಅಂತ.
ಬಾಪ ಕೂತ್ಕೊ ಬಾಪ.
ಗೌರಿಯೇ.
ಮೇಲಾಡೋಳು ಹೋಗ್ಬೇಕೇನೋ ಪಾಪ, ಅಂಡಲಮ್ಮನ ಕರ್ಕೊಂಬರಕ್ಕ.
ಇನ್ನ ನಮ್ಮ ಎರಡನೇ ಸಂಸಾರ ಬಂದಿಲ್ಲಮ್ಮ, ಬತ್ತಾದ್ ಬತ್ತಾದೆ.
ಓ ಬತ್ತಾದ ಬತ್ತಾದೆ ಪಲ್ಲಕ್ಕಿನಾಗ.
ನಮ್ಮ ಅಮ್ಮನ ಬ್ಯಾಂಕ್ ಏನೋ ನಮ್ಮ ಹೆಸ್ರು ಬರ್ಬೇಕು ನೋಡು, ಬಂಕದಣ್ಣಿಗ್ಲೇ ನಾನು. ಹ್ಞೂ ಬಾಯ್ ಬಿಡ್ತೀರಾ.
ಓ ಬಾಮ್ಮ, ಮೊನ್ನೆ ನಾವು ಬಂದಿದ್ದಾಗ ಬಂದಿಲ್ಲ ನೀವು? ಇಲ್ಲಮ್ಮ, ತೋಟದತ್ರ ಇವರೆಲ್ಲ ಬಂದ್ಬಿಟ್ಟಿದ್ರಲ್ಲ, ತೋಟದತ್ರ ದ್ರಾಕ್ಷಿ ಇವಾಗ ಇದಾತವೆ, ಕಾವಲಿದ್ದು ಹೋಗ್ಬಿಟ್ಟಿದ್ದೆ, ಬರೋಕ್ಕಾಗಿಲ್ಲ. ಹೇಳಿದ್ರು ಬರೋಕ್ಕಾಗಿಲ್ಲ. ಬಂದಿರು ಕೇಳ್ತಿತ್ತು. ಹ್ಞೂ ಲೇ ಸರಸ್ವತಿ, ಕೂತ್ಕೊಳ್ಳ ಅಲ್ಲೆಲ್ಲನಾ? ಬರಮ್ಮ, ಕೂತ್ಕೊ ಬರ್ರಿ.
ಮನೆ ಚಿಕ್ಕದು, ಅಡ್ಜಸ್ಟ್ ಮಾಡ್ಕೊಂಡು ಕೂತ್ಕೊಬೇಕು. ಮನೆ ಚಿಕ್ಕದಾದ್ರೆ ಮನ್ಸು ದೊಡ್ಡದಲ್ಲೇನಪ್ಪ? ಹಾಂ, ಮನ್ಸೊಂದು ದೊಡ್ಡದಿತ್ತಂದ್ರೆ ಎಲ್ಲ ಜಾಗನೂ ದೊಡ್ಡದಾಗೆ ಇರ್ತದೆ. ದೊಡ್ಡ ಮಾತು ದೊಡ್ಡ ಮಾತು. ಎಲ್ಲ ಮಗನು ಬರ್ತಾನೆ ಬರ್ತಾನೆ.
ಎಲ್ಲ ಮಲಗೋಗ್ಲು.
ಬತ್ತಾ ಬತ್ತಾ, ಕೆರ್ಕಟ್ ಮೇಲೆ ಬತ್ತಾವೆ. ಹ್ಞೂ, ಲೋಡು ತುಂಬುತ್ತಾವ್ರಂತೆ, ತುಂಬ್ಕೊಂಡು ಕೆರ್ಕಟ್ ಮೇಲೆ ಬತ್ತಾವ ಬತ್ತಾವೆ. ಇನ್ನು ನಿನ್ನ ಮನ್ಸು ಏರೋ ಪಟ್ಕೆ ಬಂದ್ಬಿಡ್ತವೆ.
ಅಲ್ಲ, ಒಂದಿಷ್ಟದ ಮಲಗೋ ತಗೊಂಡಿದ್ರೆ ಏನಾಗ್ಬಿಡತ್ತ?
ಏ ಅಲ್ಲಿ ಮಲ್ಲಿಗೆ ಹೂವು ಇರಿಲ್ಲ, ಕಾಕಡ ಹೂವು ಇದ್ದಿದ್ದು.
ಎಲ್ಲಾರ್ಗೂ ಎಲ್ಲ ಸಿಗ್ತವೆ, ನಂಗೆ ಏನು ಸಿಕ್ಕಲ್ಲ.
ಸಿಗ್ತದೆ ಸಿಗ್ತದೆ, ಬತ್ತಾದ ಬತ್ತಾದ, ಕೆರ್ಕಟ್ ಮೇಲೆ ಬತ್ತಾದೆ. ನೀನು ಹೋಗೋಷ್ಟರಲ್ಲಿ ಊರಾಗ ಅನ್ಲೋಡ್ ಮಾಡಿಬಿಟ್ಟಿರ್ತದೆ.
ನಿನ್ ತವನಿಲ್ಲ ಪ್ರಪಂಚದಾಗ, ದುರ್ಬಡಿ ಹಾಕಿ ಹುಡುಕಿದ್ರು ನಿನ್ನಂತವನ್ ಸಿಕ್ಕಲ್ಲ.
ಅದೇ ಅದೇ, ಇವಾಗ ಮಾತಾಡ್ದ ಅಮ್ಮನು ದೊಡ್ಡ ಅಮ್ಮನಪ್ಪ, ಈ ಅಮ್ಮನು ಚಿಕ್ಕ ಅಮ್ಮನು. ಓ ನೋಡಿದ್ರಾ ಎಷ್ಟು ಅನ್ಯೋನ್ಯವಾಗವ್ರೆ.
ಅವರವರ ಅನ್ಯೋನ್ಯವಾಗಿ ಮಲ್ಲಿಗೆ ಹೂವಾಗ.
ಏನೋ ಮಲಗುವ ಮಲಗುವ ಅಂತವ್ರೆ. ಮಲ್ಲಿಗೆ ಹೂವು ಬೇಕಂತೆ. ಹ್ಞೂ, ಮಲ್ಲಿಗೆ ಹೂವನ ಆ ತಟ್ಟೆಗವಲ್ಲ ಅವೇ ಮುಟ್ಕಮ್ಮ.
ಇಲ್ಲ ಇಲ್ಲ, ಅವು ನಿಮ್ಕ ತಂದಿಡೋದು. ನಮ್ಮ ಲಮ್ಮನ್ಕ ಮನೆಗ ಹೋಪತ್ಕೆ ನೋಡ್ ಬಂದಿತ್ತದ. ನಮ್ಮ ಲಪ್ಪನ ಹೇಳವನಂತೆ. ಮುಖಂತಲ್ಲ ಮುಖಂತಲೆ.
ಏನಿದು ಸರಸ್ವತಮ್ಮನ್ಕ ಮಾತುಗಳು ತೊದ್ಲು ಬರ್ತಾವಲ್ಲ? ಅದು ನಾವು ಅಮ್ಮನಂಗೆ, ನಮ್ಮ ಅಮ್ಮನಂಗೆ ಮಾತಾಡ್ತಾ ಇದ್ದಿತ್ತು. ಹ್ಞೂ, ಅದಕ್ಕೆ ಅಮ್ಮಗೂ ಅದೇ ಬಂದ್ಬಿಟ್ಟದೆ. ಹ್ಞೂ ಸರಿ ಸರಿ.
ವಾ, ಇಷ್ಟೊತ್ತೇನಪ್ಪ ಬರೋದು? ಓ ಎಲ್ಲರೂ ಬಂದವ್ರೆ, ಬಂದೆ ಬಂದೆ ಅಮ್ಮ. ತಾತ.
ಓ, ಇವಾಗ ಬಂದೇನಪ್ಪ?
ಹ್ಞೂ ತಾತ, ಇವಾಗ ಬಂದೆ.
ನೋಡಪ್ಪ, ನಿನ್ನ ಎದುರು ಕೂತಿರೋದು ಆ ಅಮ್ಮನು ನಮ್ಮ ಚಿಕ್ಕಂತೆ ಗೌರಮ್ಮನು ಅಂತ. ಇಲ್ಲಿ ಕೂತಿರೋದು ಗೌರಮ್ಮನ ಮಗನು ರುದ್ರನು. ಆ ಗೌರಮ್ಮನ ಪಕ್ಕದಾಗ ಕೂತಿರೋದು ದೊಡ್ಡವನು.
ದೊಡ್ಡವನೇ ಅಂತ ಹೆಸರು. ಅಲ್ಲಿ ಪಕ್ಕದಾಗ ಕೂತಿರೋದು ನನ್ನ ಚಿಕ್ಕ ಮಗನು, ಚಿಕ್ಕವನು ಅಂತ. ಇವನು ದೊಡ್ಡವನು, ಚಿಕ್ಕವನು, ಇನ್ನೊಬ್ಬನವನು ಶಿವನು, ಅವನು ಮೂರನೇವನು, ಇವನು ನಾಲ್ಕನೇವನು.
ಓ, ನಾಲ್ಕು ಜನ ಗಂಡು ಮಕ್ಳು.
ಪುನಪ್ಪ, ನಾಲ್ಕು ಜನ ಗಂಡು ಮಕ್ಕಳು.
ಆ ಹುಡುಗಿಯವ್ರ ಅಮ್ಮನು ಯಾರಿದ್ರಾಗೆ?
ಇಲ್ಲಮ್ಮ, ಬತ್ತಾಳೆ ಬತ್ತಾಳೆ ಬತ್ತಾಳೆ. ಮುನ್ ಇಷ್ಟೊತ್ತಿಗೆ ಬರಬೇಕಾಗಿತ್ತು, ಬತ್ತಾಳೆ.
ಮವ, ಲೇಟ್ ಆಗೋಯ್ತು ಮವ.
ಇರ್ಲಿ ಬಾಮ, ಬಾ ಬಾ.
ಆ ಕಾರ್ ಡ್ರೈವರು ಒಂದು ವಾರ ಅಂತ ಅಂದ್ಬಿಟ್ಟು ರಜೆ ಹಾಕ್ಬಿಟ್ಟು 15 ದಿವಸ ತಕೊಂಬಿಟ್ಟವ್ನು ಮವ.
ಏನೋ ಅವ್ರಿಗೂ ಕೆಲ್ಸಕ್ಕಿರ್ತಾವೆ ಬಿಡಮ್ಮ. ಈಗಮ್ಮ ಈ ಅಮ್ಮನೇ ಹುಡುಗಿ ಅವ್ರ ಅಮ್ಮನು, ಆಗಮ್ಮ ಹುಡುಗನು ಅವ್ರ ತಂದೆ ತಾಯಿ.
ಚೆನ್ನಾಗಿದ್ದೀನಮ್ಮ? ಹ್ಞೂ, ಚೆನ್ನಾಗಿದ್ದೀನಮ್ಮ. ಈ ಹುಡುಗನೇನ ಹುಡುಗನು? ಹ್ಞೂ, ನಾನೇ. ಏನು ಕೆಲಸ ಮಾಡ್ತೀಯಪ್ಪ? ನಂದೇ ಸ್ವಂತ ಹಾಸ್ಪಿಟ್ಲ್ ಐತೆ, ಡಾಕ್ಟ್ರು ನಾನು. ಹೌದಾ? ಮನೆಯಷ್ಟು ಚಿಕ್ಕದಾಯ್ತು ಅಂತ ಅನ್ಸಿಲ್ಲ.
ಹೌದಾ, ಚಿಕ್ಕದಾಯ್ತೇನಮ್ಮ? ಒಬ್ಬನೇ ಅಲ್ಲ ನಮ್ಮ ಮಗನಿರೋದು, ಅದಕ್ಕೆ ಇಷ್ಟು ಮಾತ್ರ ಮಾಡ್ಕೊಂಡಿದ್ದೀರಿ.
ಬಾರೇ ಕೂತ್ಕ ಬಾರೇ, ಮಲ್ಗುಗ್ಲಿಲ್ಲ ಬಾ. ಹ್ಞೂ, ಇಲ್ಲ ಮಲ್ಗುಗ್ಲು. ನಿನ್ಗೂ ಇಲ್ಲ, ನಮಗೂ ಇಲ್ಲ, ಸರಸ್ವತಿಗೂ ಇಲ್ಲ, ಅವಳು ಸಾವಿತ್ರಿಗೂ ಇಲ್ಲ ಮಲ್ಗುಗ್ಲು. ಹ್ಞೂ, ಬಾ.
ಆ ತಟ್ಟಾಗವೆಲ್ಲ ಮುಟ್ಕಮ್ಮ.
ಬೇಡ ಬೇಡ, ಪರವಾಗಿಲ್ಲ. ನಮ್ಮ ಅಮ್ಮನ ಕಮ್ಮಲ್ಲು ಇಲ್ಲ ಅಂದ್ರೆ ಪರವಾಗಿಲ್ಲ. ಹ್ಮ್, ಅಡುವಂತ ಒತ್ತದ ಊರಿಗೆ ಏನಲ್ಲ ನಮ್ಮ ಅಮ್ಮನು. ಲೇ ಕಲ್ಲರ ಕುಕ್ಕಲ್ಲಮ್ಮ, ಹೇಳಲ್ಲಮ್ಮ ನಿಂದು ತಲೆನೋವು.
ಲೇ ನಿಂಗೂ ಇಲ್ಲ, ಲೇ ಮಲ್ಗುಗ್ಲೇ ಹೇಳೋಳ ಸರಸ್ವತಿ, ನಿಂಗೂ ಇಲ್ಲ. ಬಮ್ಮ ಕೂತ್ಕ ಬಮ್ಮ. ಏನತ್ತೆ, ಚೆನ್ನಾಗಿದ್ದೀಯನತ್ತೆ? ಹ್ಞೂ ಹ್ಞೂ, ಮಲ್ಗುಗ್ಲು ಮಲ್ಗುಗ್ಲು, ಚೆನ್ನಾಗಿದ್ರಿತ್ತವ. ಹ್ಞೂ, ಚೆನ್ನಾಗಿದ್ದೀನಿ ಸರೋಜಿ, ನೀನು ಚೆನ್ನಾಗಿದ್ದೀಯೇನೆ? ಹೆಂಗೋ ಬೆಂಗಳೂರು ಪೇಟೆ ಸೇರ್ಕೊಂಬಿಟ್ಟೆ. ಹ್ಞೂ ರುದ್ರ, ಚೆನ್ನಾಗಿದ್ದೀಯನಾ? ಹ್ಞೂ ಅದಕ್ಕೆ ಚೆನ್ನಾಗಿದ್ದೀನಿ. ಸಾವಿತ್ರಿ, ಸರೋಜಕ್ಕ, ಆಮೇಲೆ ಮಾತಾಡೋಣ.
ಏನಮ್ಮ ಸರೋಜಮ್ಮ, ಏನು ನೀವು ಅಭಿಪ್ರಾಯ?
ಮನೆಯಷ್ಟು ಚಿಕ್ಕದೆ ಅನ್ಸಿಲ್ಲ ಮವ. ಲೈ, ಮನೆ ಚಿಕ್ಕದಾಗಿದ್ರೆ ಅವಳಗ ಕ್ಲೀನ್ ಮಾಡ್ಕೊಳಕ ಸುಲಭವಾಗಿರ್ತದೆ. ಏನಕ್ಕ ಇರೋದು ಒಬ್ಬ ಮಗನು ಅಂತ ಹೇಳಿಲ್ಲ, ದೊಡ್ಡ ಮನೆ ತಕೊಂಡು ಅವ್ರೇನು ಮಾಡ್ತಾರೆ ಪಾಪ. ಏನು ನನ್ನ ಮಗಳು ಈ ಮನೆ ಕೆಲಸ ಮಾಡ್ಬೇಕೆ? ಇಲ್ಲ ಇಲ್ಲಮ್ಮ, ಕೆಲಸದವ್ರು ನಿಕ್ಕಂತಾಳೆ. ಹ್ಞೂ, ನನ್ನ ಮಗಳು ಕೆಲಸ ಮಾಡಲ್ಲ. ಹ್ಞೂ, ಕೆಲಸದವ್ರಿಗೆಲ್ಲ ಮಲಗೋಗ್ಲು ತಂದ್ಕೊಡ್ಲಿ. ಹ್ಞೂ, ಮನೆ ಕೆಲಸ ಮಾಡೋರ್ಗೆಲ್ಲ ಮಲಗೋಗ್ಲು ತಂದ್ಕೊಟ್ರೆ ಅಷ್ಟೇನ, ಜನ್ಮ ಜಾಡ್ಸ್ಬಿಡ್ತೀನಿ.
ಹ್ಞೂ, ಏನಮ್ಮ ಸಮಾಧಾನ?
ಅಮ್ಮ, ಹೋಟ್ಲಿಗೆ ಹೇಳ್ಬಿಟ್ಟಿದ್ದೀನಿ. ಹ್ಞೂನಪ್ಪ, ನನ್ನ ಕೈಲೂ ಮಾಡೋಕ್ಕಾಗಲ್ಲ. ಹೋಟ್ಲಿಗೆ ಒಳ್ಳೆ ಕೆಲಸ ಮಾಡಿದೆ. ಏನೇನು ಹೇಳಿದ್ದೆ? ಚಿತ್ರಾನ್ನ, ಅನ್ನ, ಸಾಂಬಾರು, ಒಬ್ಬಟ್ಟು, ಆಮೇಲೆ ಮೆಣಸಿನ್ಕಾಯಿ ಬಜ್ಜಿ, ಒಂಥರ ಪಲ್ಯ ಹೇಳ್ತೀನಿ. ಹ್ಞೂ, ಒಳ್ಳೆ ಕೆಲಸ ಮಾಡಿದೆ ಬಿಡು. ಓ ಬಾಮ ಬಾಮ ಬಾ, ಎಲ್ಲ ಈ ಬಂದೇ ಇಲ್ಲ ನನಗೆ.
ಏನತ್ತ, ತೆಣ ಇದೆಯಾ?
ಹ್ಞೂ, ಚೆನ್ನಾಗಿದ್ದೀನಮ್ಮ, ನೀವೆಲ್ಲ ಚೆನ್ನಾಗಿದ್ದೀರಾ?
ಹ್ಞೂ, ತೆಣ ಇದ್ದೀರಿ.
ಇವ್ರೊಬ್ರು ಯಾರೋ ಹೊಸಬ್ರು, ಅವ್ರು ಯಾರೋ ಹೊಸಬ್ರು.
ಎಲ್ಲ ನಮ್ಮೋರೇನಮ್ಮ, ನಮ್ಮೋರೇ. ನಾವು ಚಿಕ್ಕ ಹೆಂಡ್ತಿ ಮಗನು.
ನೀವು ಹುಡುಗಿಯವರ ಅಮ್ಮನ ಇಲ್ಲೇ ಇರೋದು? ಓ ಸರಿ ಸರಿ ಆಯಿತು. ನಿಮ್ಮ ಯಜಮಾನ ಏನು ಕೆಲಸ ಮಾಡ್ತಾನಮ್ಮ? ನಮ್ಮ ಯಜಮಾನ ಅದ್ಯಾವುದೋ ಆಫೀಸಾಗ ಕೆಲಸ ಮಾಡ್ತಾನೆ. ಓ ಹೌದಾ, ಸರಮ್ಮ. ಬಂದಿಲ್ಲ ಅಪ್ಪನ ಇವತ್ತು? ಫೋನ್ ಮಾಡಿದ್ದೀನಿ, ಇನ್ನೇನು ಬರಬೇಕು.
ಬಿರಿ ಬಿರಿ ಅವರ ನಿರ್ಧಾರಕ್ಕೆ ಹೇಳ್ಬಿಟ್ರೆ ಅವ್ರೇನೋ ಒಳಕ್ಕೆ ಹೋಗೋರೆ. ನಮ್ಗೆ ಮಾತಾಡೋಕೆ ಇದೊಂದು ಅವಕಾಶ. ಲೇ ಶಿಕೋನೆ, ಲೇ ಏನ ಮಾತಾಡ, ಏನ ಸಮಾಧಾನನೇನಾ? ಹ್ಞೂ, ಸಮಾಧಾನನೇ ಬಿಡು. ಒಬ್ಬನೇ ಮಗನು, ಅದ್ರಾಗ ಡಾಕ್ಟ್ರು ಬೇರಂತೆ. ಮನೆ ದೊಡ್ಡದಾಗ ಚೆನ್ನಾಗದೆ, ಆರಾಮಾಗಿರ್ತಾಳೆ ಬಿಡು ದೇವ್ರ ದಯದಿಂದ.
ನೀನೇನೆ ಸರೋಜಿ?
ಲೇಳಮ್ಮ, ನನ್ ಬೆಣ್ಣಿ.
ತಿಂಗಳಿಗೆ ಏನ ಮತ್ತದ್ ನೀನು?
ಹಾಂ, ಮಲ್ಗೋಗಿ ನೋಡ್ತಾ ಇದ್ದೀನಿ. ಥಯ್ಯದಪ್ಪ ಸ್ಕೂಲ ಇದನ್ನ ಏನಕ್ಕೆ ಹಿಂದಿಕ ಬಂದಿರದ? ಲಕ್ಷ್ಮಣ ಎದ್ಕೊಳ ಖಾರ ಕುಕ್ಕೋಗಾತ.
ಮೋ, ನೀನು ಬಂದಿರೋ ಹತ್ರ ಬಾಯಿ ಮುಚ್ಕೊಂಡಿರ್ಬೇಕು ನೀನು. ಯಾವ್ದಾನ ನನ್ನ ಖ್ಯಾತೆ ತೆಗಿತಾ ಇರ್ತಾಳೆ ಯಮುನ. ಸಮಾಧಾನನೇನಾ? ಹ್ಞೂ, ಸಮಾಧಾನನೇ. ಏ ಸರೋಜ, ಅವನಿಗೆ ಸಮಾಧಾನ ಅಂತೆ ನಿಂಕ?
ನಂಕ ಹಾಂ, ಇದು ಒಂದ್ಸರಿ ಮನೆಯೆಲ್ಲ ಓಡಾಡ್ಕೊಂಬರ್ತೀನಿ, ಆಮೇಲೆ ಹೇಳ್ತೀನಿ. ಹೋಗಿ ಹೋಗಿ ನೋಡ್ಕೊಂಬ ಹೋಗು. ಓ ಬಾಮ್ಮ ಬಾ. ಇದು ಅಡುಗೆ ಮನೆನಾ? ಹ್ಞೂ, ಇದು ಅಡುಗೆ ಮನೆನಮ್ಮ. ಅಡುಗೆ ಮನೆಗಿಂದನೇ ಮೆಟ್ಲು ಮೇಲೆ 4 ರೂಮ್ ಅವೆ, ಎಲ್ಲ ಅಟ್ಯಾಚ್ ಬಾತ್ರೂಮ್ಗಳು. ಓ, ಇದು ಡೈನಿಂಗ್ ಹಾಲು. ಹ್ಞೂ ಹ್ಞೂನಮ್ಮ, ಸಡನ್ನಾಗಿ ಹೇಳಕ್ ಬರಲ್ಲ ನಂಗೆ. ಇದೇ ಡೈನಿಂಗ್ ಹಾಲು. ಇದ್ರ ಒಳಗಿಂದ ಮೆಟ್ಲು ಹತ್ಕೊಂಡು ಮೇಲಕ್ಕೆ ಹೋಗೋದು. ಇದ್ರ ಮೇಲೆ ನೋಡ್ಕೊಂಬರ್ತೀನಿ. ಹೋಗಮ್ಮ ಹೋಗಮ್ಮ, ನೋಡ್ಕೊಂಡ್ ಹೋಗಮ್ಮ. ಏನಮ್ಮ ನಿನ್ನ ಹೆಸರು? ನನ್ನ ಹೆಸರು ಸಂಗೀತ ಅಂತ. ಮಕ್ಕಳು ಎಷ್ಟು ಜನನಮ್ಮ? ಇನ್ನೂ ಇಲ್ಲ ಮಕ್ಕಳು, 1.5 ವರ್ಷ ಆಯ್ತು ಅಷ್ಟೇ ಮದುವೆ ಆಗಿ. ಓ, ನಿಧಾನಗಾಗ್ಲಿ ಬಿಡಮ್ಮ. ಏನ್ ನಿಮ್ಮ ಸಂಸಾರ ಎಲ್ಲನೇ ಒಂದು ಬಸ್ ಆಗಂಗದೆ? ಹೂನಮ್ಮ, ನಮ್ಮ ಸಂಸಾರ ದೊಡ್ಡದು. ಇನ್ನು ಅರ್ಧಂಬರ್ಧ ಜನ ಬಂದಿಲ್ಲ, ಇಷ್ಟೇ ಬಂದಿರೋದು ನಾವು. ಇವಾಗ 10 ಜನ ಆಗಿದ್ದೀರಿ. ಒಂದು ಮದುವೆ ಜನ ಇದ್ದೀರಿ, ಬೇರೆಯವ್ರು ಬೇಕಾಗೇ ಇಲ್ಲ, ನೀವೇ ಸಾಕು. ಹ್ಞೂ, ಸಾಕು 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 ಸಾಕು. ಒಂದು ಮದುವೆ ಜನ ಇದ್ದೀರಿ ನಾವು ಎಲ್ಲ ಒಂದು 30 ಜನ ಆತೀರಿ. ಮಕ್ಕಳು ಮರಿ ಎಲ್ಲ ಸೇರಿ ಒಂದು 30 ಜನ ಆತೀರಿ. ಏ ಸಂಗೀತ, ಅವ್ರ ಕೈ ತೊಳ್ಕೊಳಕ್ಕೆ ಕೇಳು, ಊಟಕ್ಕೆ ಇರ್ತೀನಿ. ಊಟ ಏನು ಬೇಡಮ್ಮ, ಊಟ ಬೇಡ, ಊಟ ಏನು ಬೇಡ, ಮಲಗುವ ಬೇಕು. ಅಯ್ಯಯ್ಯೋ, ಒಳ್ಳೆ ಮಲಗುವುದು ಅವಾಗ ಆಯ್ತಲ್ಲಪ್ಪ. ಲೇ ಶಿವನೇ.
ಹಾಕಿ ನೀರ ಕೃಷ್ಣಮ್ಮಮ್ಮ, ತಲೆ ಮೇಲೆ ಒಂದು ಪಟ್ ಅಂತ ಹಾಕ್ತೀನಿ, ಸುಮ್ಮನೆ. ಹಾಂ, ಏನಮ್ಮ?
ಹ್ಞೂ, ಇರ್ಲಿ ಮವ.
ನೀನು ಮಾತುಕತೆ ಮಾಡಿಬಿಡೋದಾ?
ಹ್ಞೂ.
ಯಾರನ ಹೋಗಿ ನೋಡಂಗಿದ್ರೆ ನೋಡ್ಕೊಂಬ ಹೋಗ್ರಿ. ಸರಸ್ವತಮ್ಮ, ಸಾವಿತ್ರಮ್ಮ, ಲೇ ಗೌರಿ, ಹೋಗಿ ಒಳಗೋಗಿ ನೋಡ್ಕೊಂಬ ಹೋಗ್ರಿ.
ಅಯ್ಯ, ಅವ್ರ ಅಮ್ಮನ ನೋಡ್ಕೊಂಬಂದವಳೆ, ನಮ್ದೇನು ಬಿಡು, ಅವಳು ಒಪ್ಕೊಂಡ್ರೆ ಸಾಕು.
ಹ್ಞೂ, ಇನ್ನೇನಪ್ಪ ಶಂಕರಪ್ಪ? ಹೇಳ್ಬೇಕು ಯಜಮಾನ್ರೆ, ನೀವು ಹೆಂಗೆ ಹೇಳ್ತೀರ ಹಂಗೆ. ಫಸ್ಟ್ ಊಟ ಮಾಡ್ಕೊಂಬಿಟ್ರೆ ಮುಂದಿನ ಮಾತು ಮಾತಾಡ್ಬೋದು. ಏನೇನು ಮಾಡಿದ್ರಿ ಅಡ್ಗೆಗಳು?
ಒಬ್ಬಟ್ಟೂಟ ಒಬ್ಬಟ್ಟೂಟ.
ಒಬ್ಬಟ್ಟು ಊಟನಾ? ಸರಿ ಬಿಡ್ರಿ ಹಂಗಾದ್ರೆ. ಎಲ್ಲರಿಗೂ ಒಪ್ಪಿಗೆ ಆಗಿದ್ರೆ ಮಾತುಕತೆ ಇವತ್ತೇ ಮುಗಿಸ್ಬಿಡೋಣ. ಆಗ್ಬೋದು ಆಗ್ಬೋದು ಆಗ್ಬೋದು. ಹಾಗಾದ್ರೆ ಇನ್ಯಾಕೆ ಊಟಗಳು ಮಾಡ್ಬಿಟ್ಟು ಬರ್ರಿ, ಹಂಗೆ ಒಂದೇ ಸತಿ ಕುತ್ಕೊಂಡು ಮಾತಾಡೋಣ.
ಮಾತುಕತೆ ಅಂದ್ರೆ?
ಮಾತುಕತೆ ಅಂತಂದರೆ ಹುಡುಗನ್ಗೆ ಏನು ಕೊಡಬೇಕು, ಹುಡುಗಿಗೆ ನೀವೇನು ಕೊಡ್ತೀರಾ, ಹಾಂ, ಹುಡುಗನ ಕೈ ಎಷ್ಟು ಜೊತೆ ಬಟ್ಟೆ, ಎಷ್ಟು ಒಡವೆ ಬೇಕು, ಎಲ್ಲಿ ಮದುವೆ ಅಂತ ಮಾತಾಡೋದು.
ನಾವು ಹುಡುಗಿಕ ಮಾಮೂಲಿ ಮಾಂಗಲ್ಯ ಚೈನು, ಒಂದು ನೆಕ್ಲೇಸು, ಒಂದು 4 ಬಳೆ, ಉಂಗುರ 2 ಕೊಡ್ತೀರಿ. ನೆಕ್ಲೇಸ್ ನಮ್ಮಮ್ಮನೆಲ್ಲ ಅವಾಗೆ ತೆಗ್ದಿಕ್ಕೊಳ್ಳ ನೆಕ್ಲೇಸು, ಕಿವಿ ಓಲೆ, ಇನ್ನು ಮಾಂಗಲ್ಯ ಚೈನು ಒಂದು ತಗೊಂಬರ್ಬೇಕಷ್ಟೇ.
ಹಾಗಾದ್ರೆ ನಿಂಗೆ ನಾವೇನು ಕೊಡೋಷ್ಟಿಲ್ಲ.
ನನಗೇನು ಬೇಡ ಬೇಡ, ಚೇತನ್ ಕೊಟ್ಟು ಮದುವೆ ಮಾಡ್ತಾ ಇದ್ರಲ್ಲ ಅದೇ ಸಾಕು.
ಹಂಗೆಲ್ಲ ಮಾಡಿದ್ರೆ ಆಗ್ತದೇನಪ್ಪ? ಆತದ ಹಂಗೆಲ್ಲ ಮಾಡಿದ್ರೆ? ಹಾಂ, ಹಂಗೆಲ್ಲ ಮಾಡೋಕ್ಕಾಗಲ್ಲ.
ನೀವು ಅಷ್ಟೆಲ್ಲ ಕೊಡುವಾಗ ನಾವೇನು ಕೊಡಿಲ್ಲ ಅಂತಂದ್ರೆ ಆತೈತೇನಪ್ಪ, ಮರ್ಯಾದೆನೇನಪ್ಪ? ಹಾಂ,
ಇವಾಗ ನೀವು ಬಂದು ಊಟ ಮಾಡಿದ್ರೆ ಬಿರಿ ನಾ ಮಾತುಕತೆ ಮುಗಿಸ್ಬೋದು. ಓ, ಇನ್ನು ಎದ್ದೇಳ್ರಿ, ನಡೀರಿ, ಕೈ ತೊಳ್ಕೊಂಡು ನಡೀರಿ.
ಮುಂದುವರಿಯುವುದು.